Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಕೆಲವೊಂದು ಫಲಾನುಭವಿಗಳು ಕ್ವಶನ್ ಅನ್ನ ಕೇಳ್ತಾ ಇದ್ದೀರಾ, ಗೃಹಲಕ್ಷ್ಮಿ ಯೋಜನೆದು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರನೇ ಕಂತಿನ ಹಣ ಒಟ್ಟಿಗೆ ಬರುತ್ತಂತೆ ನಿಜಾನ ಅಂತ. ಯಾವುದೇ ಕಾರಣಕ್ಕೂ ಕೂಡ ಇಲ್ಲ. ಒಂದ್ ಕಂತಿನ ಹಣವನ್ನ ಹಾಕ್ಸೋದಕ್ಕೇನೆ ಹಾಕೋದಕ್ಕೇನೆ ಇವಾಗ ಮೂರ್ ತಿಂಗಳಿಂದ ವೇಟ್ ಮಾಡ್ತಾ ಇದ್ದಾರೆ. ಒಂದೇ ತಿಂಗಳಲ್ಲಿ ನಿಮಗೆ ಮೂರ್ ಕಂತಿನ ಹಣವನ್ನ ಹಾಕ್ತಾರೆ ಅಂತ ಅಂದ್ರೆ ನಿಜವಾಗ್ಲೂ ನೀವು ನಂಬ್ತೀರಾ? ಯಾವುದೇ ಕಾರಣಕ್ಕೂ ಇಲ್ಲ. ಅದನ್ನ ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕೂ ಕೂಡ ಹೋಗ್ಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಿದ್ರೆ ಎಷ್ಟು ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾರೆ, ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸರ್ಕಾರದ ಕಡೆಯಿಂದ ಮಾಹಿತಿ ಬರ್ತಾ ಇಲ್ಲ. ಬಟ್ ಸ್ವಲ್ಪ ಮಾಹಿತಿಗಳು ಹರಿದಾಡ್ತಿರೋ ಪ್ರಕಾರ, ಇಮ್ಯಾಜಿನ್ ಪ್ರಕಾರ ಹೇಳ್ತಿರುವಂತದ್ದು, ಲಾಸ್ಟ್ ಮಂತ್ ಗಳಿಂದನೂ ಕೂಡ ನಡ್ಕೊಂಡ್ ಬಂದಿರೋ ಪ್ರಕಾರ ನಾವು ಕೂಡ ಇಮ್ಯಾಜಿನ್ ಮಾಡ್ಕೊಂಡು ಹೇಳ್ತಿರುವಂತದ್ದು. ಸೊ ಬನ್ನಿ ಅದ್ರ ಬಗ್ಗೆ ಇನ್ನೂ ಅತಿ ಹೆಚ್ಚು ಡಿಸ್ಕಷನ್ ಮಾಡೋಣ. ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರು ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಲ್ರಿಗೂ ಕೂಡ ಗೊತ್ತೇ ಇದೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಯಾವ್ದಾದ್ರೂ ಒಂದು ಇಂಪಾರ್ಟೆಂಟ್ ಹಬ್ಬ ಬಂದಾಗ ಸೊ ಆ ಒಂದು ಹಬ್ಬವನ್ನೇ ಟಾರ್ಗೆಟ್ ಮಾಡ್ಕೊಂಡು ಏನ್ ಮಾಡ್ತಾ ಇದೆ, ಹಣವನ್ನ ಬಿಡುಗಡೆ ಮಾಡ್ತಿರುವಂತದ್ದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಇವಾಗ ಮೂರ್ ತಿಂಗಳಿಂದ ಹಣ ಏನ್ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ, ಸೊ ಇವಾಗ್ಲೂ ಅಷ್ಟೇನೆ ಯಾವುದೇ ರೀತಿಯಾದಂತಹ ಮಾಹಿತಿಗಳನ್ನ ಸರ್ಕಾರದ ಕಡೆಯಿಂದ ಬರ್ತಾನೆ ಇಲ್ಲ ಅಂತಾನೆ ಹೇಳ್ಬೋದು. ಲಾಸ್ಟ್ ಟೈಮ್ ಪತ್ರಿಕಾ ಮಾಧ್ಯಮದವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಕ್ವಶನ್ ಮಾಡಿದಾಗ ಸೊ ಯಾವಾಗ್ಲೂ ಅದೇ ಕ್ವಶನ್ ಅನ್ನ ಕೇಳ್ತೀರಾ ಅಂತ ಗರಂ ಆಗ್ಬಿಟ್ರು. ಅಲ್ಲಿಂದ ಈ ಕಡೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವಾಗ ಬಿಡುಗಡೆ ಮಾಡ್ತೀವಿ, ಏನ್ ಪ್ರಾಬ್ಲಮ್ ಆಗ್ತಾ ಇದೆ, ಯಾಕೆ ಬಿಡುಗಡೆ ಮಾಡಿಲ್ಲ ಅಂತ ಅವರು ಕಾರಣನೇ ಹೇಳ್ತಾ ಇಲ್ಲ. ಏನ್ ಹೇಳ್ತಿದ್ರೆ ಹಣ ಅಂತೂ ಇದೆ, ಸೊ ಬಿಡುಗಡೆ ಮಾಡೋದು ತಡ ಆಗಿದೆ, ಎಲ್ಲಾನು ಕೂಡ ಸಿದ್ಧತೆ ಆಗಿದೆ, ಡಿ ಬಿ ಟಿ ಪುಷ್ ಮಾಡ್ಬೇಕಷ್ಟೇನೆ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಎಲ್ರಿಗೂ ಕೂಡ ಗೊತ್ತಾಗ್ತಾ ಇದೆ, ಅದನ್ನ ಇನ್ನೊಬ್ರು ಬಾಯಿಂದ ಕೇಳಿಸ್ಕೋಬೇಕು ಅನ್ನೋಂತ ಅಗತ್ಯ ಏನಿಲ್ಲ. ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ, ಸೊ ಏನ್ ಕಾರಣ ಅನ್ನೋದು ಎಲ್ಲಾ ಫಲಾನುಭವಿಗಳಿಗೂ ಕೂಡ ಗೊತ್ತೇ ಇದೆ. ನಮ್ ಫಲಾನುಭವಿಗಳು ವೇಟ್ ಮಾಡ್ತಾ ಇರೋದು. ಸೊ ಏನಾದ್ರೂ ಕಾರಣ ಇರ್ಲಿ, ಎಷ್ಟೇ ಸಾವಿರ ಕಾರಣ ಇರ್ಲಿ, ನಮಗೆ ಹಣ ಬೇಕು ಅಷ್ಟೇನೆ ಅಂತ ನಮ್ಮ ಫಲಾನುಭವಿಗಳು ನಿರೀಕ್ಷೆಯನ್ನ ಮಾಡ್ತಿರುವಂತದ್ದು. ಸೊ ಈ ನಿರೀಕ್ಷೆಗೆ ತಕ್ಕಂತೆ ನಮ್ಮ ಸರ್ಕಾರ ಏನ್ ಮಾಡುತ್ತೆ ಅಂತ ಅಂದ್ರೆ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೇನೆ ಹಣ ಬಿಡುಗಡೆ ಮಾಡುವಂತದ್ದು. ಸೊ ಲಾಸ್ಟ್ ವಿಡಿಯೋಗಳಿಂದನೂ ಕೂಡ ಹೇಳ್ಕೊಂಡ್ ಬರ್ತಾನೆ ಇದೀನಿ, ನೀವೇನಾದ್ರೂ ಹೇಳ್ಕೊಳ್ಳಿ, ಸೊ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳಿ ಅಂತ ಫಲಾನುಭವಿಗಳು ಕೆಲವೊಬ್ರು ಮೆಸೇಜ್ ಅನ್ನ ಮಾಡ್ತಾ ಇದ್ದೀರಾ. ಡೈಲಿ ಅಪ್ಡೇಟ್ ಕೊಡ್ತಿರೋದು ಅದೇ ತಾನೇ, ಯಾವಾಗ ಹಣ ಬಿಡುಗಡೆ ಮಾಡುತ್ತೆ ಒಂದು ನಿರೀಕ್ಷೆ ಅಂತಾನೆ ಹೇಳ್ಬೋದು. ಇಲ್ಲಿ ಕನ್ಫರ್ಮ್ ಅಂತ ಹೇಳೋದಕ್ಕಾಗೋದಿಲ್ಲ. ಕೆಲವೊಂದ್ಸಲ ಏನಾಗ್ಬಿಡುತ್ತೆ, ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ಕೈ ಕೊಟ್ಬಿಟ್ಟು ಆಮೇಲೆ ಗೌರಿ ಹಬ್ಬನ ತೋರ್ಸಿದ್ರು ತೋರ್ಸುತ್ತಾರೆ ಸರ್ಕಾರ. ಬಟ್ ನಾವ್ ಅನ್ಕೊಂಡಿರೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಹಿಳೆಯರಿಗೆ ಖುಷಿ ಆಗೋ ರೀತಿ ಇಲ್ಲಿ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿರ್ಬೇಕು ಅಂತ ನಾವು ಕೂಡ ಅಂತಿರುವಂತದ್ದು. ಬಟ್ ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯಾದಂತಹ ಕನ್ಫರ್ಮೇಶನ್ ಮೆಸೇಜ್ ಬಂದಿಲ್ಲ ಅಂತಾನೆ ಹೇಳ್ಬೋದು. ಸೊ ನೋಡೋಣ, ಇವಾಗ ಮೂರ್ ಕಂತುಗಳ ಹಣವನ್ನ ಬಿಡುಗಡೆ ಮಾಡ್ತಾರಾ ಅಂತ ಫಲಾನುಭವಿಗಳು ಕೇಳ್ತಾ ಇದೀರಲ್ವಾ, ಚಾನ್ಸೇ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಬಿಡುಗಡೆ ಮಾಡೋದಿಲ್ಲ. ಕೊಟ್ರೆ ಒಂದು ಇಪ್ಪತ್ತೊಂದನೇ ಕಂತು, ಅದನ್ನ ಬಿಟ್ಟು ಅಮ್ಮಮ್ಮ ಅಂದ್ರೆ ಇಪ್ಪತ್ತೆರಡನೇ ಕಂತು, ಸೊ ಎರಡನ್ನೂ ಸೇರಿಸಿ ಇವಾಗ ಈ ತಿಂಗಳು ಆಗಸ್ಟ್ ತಿಂಗಳಲ್ಲಿ ಜಮಾ ಮಾಡಿದ್ರೆ ಮಾಡ್ಬೋದು. ಬಟ್ ಒಂದ್ ಕಂತಿನ ಹಣವನ್ನ ನಿರೀಕ್ಷೆ ಮಾಡ್ಬೋದು. ಸೊ ಎರಡು ಅಂತಾನೂ ಕೂಡ ನಾವು ಹೇಳೋದಕ್ಕೆ ಆಗೋದಿಲ್ಲ. ಏನಂತ ಅಂದ್ರೆ ಕೆಲವೊಂದ್ಸಲ ನಾವು ಹೇಳಿದ್ದೆ ನಡಿಬೇಕು ಅನ್ನೋದೇನಿಲ್ಲ ಅಲ್ವಾ. ಸೊ ಯಾವ ರೀತಿ ಬೇರೆ ಬೇಕಾದ್ರೂ ಆಗುತ್ತೆ. ಸೊ ಹಾಗಾಗಿ ಹೇಳ್ತಿರುವಂತದ್ದು. ಸೊ ಒಂದ್ ಕಂತಿನ ಹಣ ಅಂತೂ ನಿರೀಕ್ಷೆ ಮಾಡ್ಬೋದು ಅಂತ ಹೇಳ್ತಿದ್ದೀನಿ. ಯಾಕೆಂತಂದ್ರೆ ಇವಾಗ ಈ ತಿಂಗಳು ಕಳೆದ್ಬಿಟ್ರೆ ನಾಲ್ಕು ತಿಂಗಳು ಪೆಂಡಿಂಗ್ ಹಣ ಉಳ್ಕೊಳ್ಳೋ ಅಂತದ್ದು. ಸೊ ಹಾಗಾಗಿ ನಾವೇನ್ ಮಾಡ್ತಾ ಇದೀವಿ, ಅತಿ ಹೆಚ್ಚು ಪೆಂಡಿಂಗ್ ಉಳಿಸ್ಕೊಳ್ಳೋದಿಲ್ಲ, ಎರಡು ಕಂತಿನ ಹಣ ಬಿಡುಗಡೆ ಮಾಡಿದ್ರು ಮಾಡ್ಬೋದು ಅಂತ ಎಲ್ಲಾ ಒಂದು ಚಾನೆಲ್ಗಳಲ್ಲಾಗಿರ್ಬೋದು ಸ್ವಲ್ಪ ಮಾಹಿತಿಗಳು ಹರಿದಾಡ್ತಾ ಇರೋದು ಇದೇ ರೀತಿ.
ಹಾಗಾಗಿ ಹೇಳ್ತಾ ಇದೀವಿ, ಹಣವನ್ನ ನಾವು ಹಬ್ಬಕ್ಕೇನೆ ನಿರೀಕ್ಷೆ ಮಾಡ್ಬೇಕಾಗಿರುವಂತದ್ದು. ಮಧ್ಯದಲ್ಲಿ ಇನ್ನೇನ್ ಮುಗ್ದೇ ಹೋಯ್ತಲ್ಲ, ಜುಲೈ ತಿಂಗಳು ಕಂಪ್ಲೀಟ್ ಆಗೇ ಹೋಯ್ತು. ನೆಕ್ಸ್ಟ್ ಇನ್ನ ಆಗಸ್ಟ್ಗೆನೆ ಹಣ ನಮಗೆ ಬರುವಂತದ್ದು. ಸೊ ವೆಯ್ಟ್ ಮಾಡಿ ನೋಡೋಣ ಯಾವಾಗ ಬಿಡುಗಡೆ ಮಾಡ್ತಾರೆ. ಒಂದನೇ ತಾರೀಕಿಂದ ಏನಾದ್ರೂ ಗೃಹಲಕ್ಷ್ಮಿ ಬಗ್ಗೆ ಅಪ್ಡೇಟ್ ಅನ್ನ ಕೊಡ್ತಾರಾ ಅಥವಾ ಏನು ಸುಮ್ಮನೆ ಸೈಲೆಂಟ್ ಆಗಿ ಇದ್ಬಿಡ್ತಾರಾ ಅಂತ ಅಲ್ಲೂ ಕೂಡ ನಾವು ವೆಯ್ಟ್ ಮಾಡಿ ನೋಡ್ಬೇಕಾಗಿದೆ. ಈ ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.